ನಮ್ಮ ಭಾರತದ ಅಚ್ಚುಮೆಚ್ಚಿನ ನೆಚ್ಚಿನ ಪ್ರಧಾನಮಂತ್ರಿಗಳಾದಂಥ ಶ್ರೀಯುತ ನರೇಂದ್ರ ಮೋದಿಜಿಯವರ ಎಪ್ಪತ್ತೈದನೇ ಹುಟ್ಟುಹಬ್ಬವನ್ನು ಇಂದಿನ ನಮ್ಮ ದೇಶಾದಂಥ ಎಲ್ಲ ಒಂದು ಎಲ್ಲ ಒಂದು ಪ್ರಾಥಮಿಕ ಕೇಂದ್ರಗಳಲ್ಲಿ ಎಲ್ಲ ಒಂದು ರಾಜ್ಯಗಳಲ್ಲಿ ಇವತ್ತು ನಮ್ಮ ಹಬ್ಬವನ್ನಾಗಿ ಆಚರಣೆ ಮಾಡ್ತಾ ಇದೆ ಯಾಕಂದರೆ ನಾವು ಇವತ್ತು ನಮ್ಮ ಭಾರತದಲ್ಲಿ ಪ್ರಧಾನಿ ಮ ಪ್ರಧಾನಮಂತ್ರಿಗಳಾದಂಥ ನರೇಂದ್ರ ಮೋದಿಯವರು ನಮಗೆ ಸಿಕ್ಕಿರೋದು ಒಂದು ಅದೃಷ್ಟ ಇನ್ನೆಂದೂ ಕಣ್ಣರಿಯದಂಥ ಪ್ರಧಾನಮಂತ್ರಿಗಳು ನಮ್ಮ ನರೇಂದ್ರ ಮೋದಿಯವರಾಗಿದ್ದಾರೆ ಅವರು ಮಾಡಿರುವಂಥ ಅನೇಕ ಕಾರ್ಯಕ್ರಮಗಳು ಇವತ್ತು ಜನಜಾಗಿರಾಗಿದೆ ಪ್ರತಿಯೊಂದು ಬಡವನು ಕೂಡ ಇವತ್ತು ಅವರು ಮಾಡಿರುವ ಕಾರ್ಯಕ್ರಮಗಳು ಮುಟ್ತಾ ಇದೆ ಅದರಿಂದ ಈ ಒಂದು ಸಂದರ್ಭದಲ್ಲಿ ನರೇಂದ್ರ ಮೋದಿಜಿಯವರಿಗೆ ಆ ದೇವರು ಆಯುಷ ಆರೋಗ್ಯ ಕೊಟ್ಟು ಇನ್ನೂ ಹತ್ತಾರು ಕಾಲ ನಮ್ಮ ದೇಶಕ್ಕೆ ಸೇವೆ ಮಾಡುವಂಥ ಒಂದು ಶಕ್ತಿ ಕೊಡಲಂಥ ದೇವರಲ್ಲಿ ಪ್ರಾರ್ಥನೆ ಮಾಡ್ತಾ ಇವತ್ತು ನಮ್ಮ ಮುಳುಬಾಗಲು ತಾಲೂಕಿನ ದೇವರಾಯ ಸಮುದ್ರದ ಪ್ರಾಥಮಿಕ ಹಾಸ್ಪಿಟ್ಲನ್ನ ಆಸ್ಪತ್ರೆಯಲ್ಲಿ ಇಂದು ನಾವು ನಮ್ಮ ಗ್ರಾಮಾಂತರ ಅಧ್ಯಕ್ಷರಾದಂಥ ಸುರೇಶ್ ಇರ್ಬೋದು ಉಪಾಧ್ಯಕ್ಷರಾದಂಥ ಪ್ರಕಾಶ್ ಅವರು ಇರ್ಬೋದು ಪ್ರಧಾನ ಕಾರ್ಯದರ್ಶಿಗಳಂತ ನಮ್ಮ ಸೋಮುವರಿರ್ಬೋದು ನಮ್ಮ ಮಂಜು ಅವ್ರಿರ್ಬೋದು ನಮ್ಮ ನಾಗರಾಜು ನಮ್ಮ ಯುವಮೋರ್ಚೆ ಅಧ್ಯಕ್ಷರಾದಂಥ ಚರಣ್ ಇರ್ಬೋದು ನಮ್ಮ ಯುವಮೋರ್ಚೆ ಉಪಾಧ್ಯಕ್ಷರಾದಂಥ ಜನ ಇರ್ಬೋದು ಲಕ್ಷ್ಮೀನಾರಾಯಣ ಶೆಟ್ಟಿ ಉಪ ರೈತ ಮೋರ್ಚಾ ಅಧ್ಯಕ್ಷರಂಥ ಅಡಿಗೆ ಅವರು ಇರ್ಬೋದು ಮತ್ತು ನಮ್ಮ ಅರಮನಳ್ಳಿ ನಾಗೇಶ್ ಅಣ್ಣ ಇರ್ಬೋದು ಹಾಗೂ ಉಪಾಧ್ಯಕ್ಷರಂತ ನಮ್ಮ ಸಿನಣ್ಣ ಇರ್ಬೋದು ಹಾಗೂ ನಮ್ಮ ಈ ಇಲ್ಲ ಈಗಿನ ನಮ್ಮ ಮಾರೆಗೌಡ ಇರ್ಬೋದು ಹಾಗೂ ನಾಗರಾಜ್ ಇರ್ಬೋದು ಮತ್ತು ನಮ್ಮ ಈ ಭಾಗದ ಮುಖಂಡರಾದಂಥ ಮೇಘನಾಥ ಮೇಘನಾಥಣ್ಣವರಾಗಿರ್ಬೋದು ಈಗ ಅನೇಕ ನಮ್ಮ ಕಾರ್ಯಕರ್ತ ನಮ್ಮ ನಾಯಕರಲ್ಲಿ ಇವತ್ತು ಸೇರಿ ನಮ್ಮ ಈ ಒಂದು ಪ್ರಾಥಮಿಕ ಕೇಂದ್ರದಲ್ಲಿ ಸ್ವಚ್ಛತಾ ಕಾರ್ಯಕ್ರಮ ಹಾಗೂ ಗಿಡ ನೆಡುವ ಕಾರ್ಯಕ್ರಮ ಹಾಗೂ ವಿಶೇಷವಾಗಿ ನಮ್ಮ ಗರ್ಭಿಣಿ ತಾಯಂದಿರಿಗೆ ಅವರಿಗೆ ಫಲಹಾರಗಳನ್ನು ಕೊಡುವ ಮುಖಾಂತರ ಇವತ್ತು ನಾವು ಆಚರಣೆ ಮಾಡಿದ್ವಿ ತುಂಬ ಸಂತೋಷ ಆಗ್ತಾಯಿದೆ ನಮ್ಮ ನರೇಂದ್ರ ಮೋದಿಜಿಯವರ ಬರ್ತ್ಡೇನ ಒಂದು ಹುಟ್ಟುಹಬ್ಬದ ದಿನಾಚರಣೆಯನ್ನು ಸರಳವಾಗಿ ಉಪಯೋಗವಾಗುವಂಥ ಒಂದು ಕಾರ್ಯಕ್ರಮವನ್ನಾಗಿ ಆಯೋಜನೆ ಮಾಡಿ ಮಾಡಿದ್ದಕ್ಕೆ ಎಲ್ಲರೂ ಕೂಡ ಒಂದು ಈ ಒಂದು ಸಂದರ್ಭದಲ್ಲಿ ನಾನು ಅವರಿಗೆಲ್ಲ ಕೃತಜ್ಞ ಕೃತಜ್ಞಗಳನ್ನು ಸಲ್ಲಿಸ್ತೇನೆ ಅದೇ ರೀತಿ ನಮ್ಮ ನರೇಂದ್ರ ಮೋದಿಜಿಯವರ ಎರಡು ಸಾವಿರದ ನಲವತ್ತೇಳಕ್ಕೆ ವಿಕಸಿತ ಭಾರತ ವಿಶ್ವಗುರು ಆಗಬೇಕನ್ನೋ ಒಂದು ಪಣತೊಟ್ಟಿ ಅವರು ಏನು ನಮ್ಮ ದೇಶಕ್ಕಾಗಿ ಅವರು ದುಡಿತಾ ಇದ್ದಾರೆ ಅವರೊಂದಿಗೆ ನಾವೆಲ್ಲರೂ ಕೂಡ ಕೈ ಜೋಡಿಸಿ ಮುಂದಿನ ಎರಡು ಸಾವಿರದ ನಲವತ್ತೇಳಕ್ಕೆ ವಿಶ್ವಗುರುನಾಗಿ ಮಾಡೋದಕ್ಕೆ ನಾವೆಲ್ಲರೂ ಕೂಡ ಪಾಲ್ಗೊಳ್ಳೋಣ ಅಂತ ಈ ಒಂದು ಸಂದರ್ಭದಲ್ಲಿ ನಾನು ಹೇಳೋದಕ್ಕೆ ಇಷ್ಟಪಡ್ತೀನಿ ಧನ್ಯವಾದಗಳು